ನಮಸ್ತೆ ಎಲ್ಲರಿಗೂ, ಬೆಳಗಿನ ಶುಭೋದಯ. ಇವತ್ತು ಬೆಳಗ್ಗೆ ಹೊರಗೆ ನೋಡಿದರೆ ನಮ್ಮೆರಡು ಗೋಮಾತೆ ಕರುಗಳು ಚಂದ ಮೇವು ತಿನ್ಕೊಂಡು ಆಟ ಆಡ್ತಾ ಇದ್ವು. ನಮ್ಮ ಮಗಳು ಅದನ್ನು ನೋಡ್ಕೊಂಡು ಖುಷಿ ಪಡ್ತಾ ಇದ್ಲು.
Baby cow.
Baby ಕವ್ವಾ?
ನಂತರ ನನ್ನ ಮಗಳಿಗೆ ಸ್ವಲ್ಪ ಬಜಾ ತಿನ್ನಿಸೋಣ ಅಂತೇಳಿ ಕಲ್ಲಿಗೆ ಬಿಸಿನೀರು ಹಾಕಿ ತೊಳ್ಕೊಂಡು ಬಜಾ ಮತ್ತು ಜಾಯಿಕಾಯಿನ ಸ್ವಲ್ಪ ತೊಳ್ಕೊಂಡು ತೇದು ತಿನ್ನಿಸಿದ್ದಾಯಿತು. ಈಗ ಬೆಳಗಿನ ಉಪಹಾರಕ್ಕೆ ಸಿಹಿ ಗೆಣಸಿದ್ದು ಒತ್ತು ಶಾವಿಗೆ ಮಾಡೋಣ ಅಂತ ಹೇಳಿ ಗೆಣಸನ್ನ ಉಪ್ಪು ಹಾಕಿ ಬೇಯಕ್ಕಿಟ್ಟು, ನಂತರ ಒಂದು ಪಾತ್ರೆಗೆ ನೀರು ಹಾಕಿ ಬೆಲ್ಲ ಹಾಕಿ ಅದನ್ನು ಸ್ವಲ್ಪ ಕುದಿಸಿ, ಆ ಕಡೆ ನೋಡಿದ್ರೆ ಕೆಂಬೂತ ಆ ಕಡೆಯಿಂದ ಈ ಕಡೆ ಹಾರೋಯ್ತು. ಅಕ್ಕಿ ಹಿಟ್ಟು ತಗೊಂಡು ಉಪ್ಪು ಹಾಕಿ ಅದಕ್ಕೆ ಬೇಯಿಸಿರುವಂತಹ ಸಿಹಿ ಸಿಹಿಗೆಣಸನ್ನು ಹಾಕಿ ಚೆನ್ನಾಗಿ ಕಲಸಿ ಚಪಾತಿ ಹಿಟ್ಟಿನ ಹದ ಬರೋವರೆಗೂ ಚೆನ್ನಾಗಿ ನಾದ್ಕೊಳ್ಳಿ. ಅದಾದಮೇಲೆ ಪಾತ್ರೆಯಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರಿಟ್ಟು ಅದನ್ನು ಬಿಸಿ ಮಾಡ್ಕೊಳ್ಳಿ.
ಏನಕ್ಕೆ ಬಟ್ಲ? ಏನಕ್ಕೆ ಹೇಳಿ, ಬೇಗ ಹೇಳಿ, ಏನಕ್ಕೆ?
ಡ್ರೈ ಫ್ರೂಟ್ಸ್ ಹಾಕಕ್ಕೆ.
ಕೊಡ್ತೇನೆ ರೀ.
ಅಷ್ಟೊತ್ತಿಗೆ ನನ್ನ ಮಗಳು ಬಂದು ಏನೋ ಹೇಳಿದ್ಲು. ಅದಾದಮೇಲೆ ಉತ್ಶಾವಿಗೆ ಮಣೆ ಇರುತ್ತಲ್ಲ, ಅದಕ್ಕೆ ನಾದಿರುವಂಥ ಹಿಟ್ಟನ್ನ ಹಾಕಿ ಇಡ್ಲಿ ಪಾತ್ರೆ ಇರುತ್ತಲ್ಲ ಅದಕ್ಕೆ ಸ್ವಲ್ಪ ತುಪ್ಪನೋ ಎಣ್ಣೆನೋ ಸವರ್ಕೊಂಡು ಶಾವಿಗೆ ಮಾಡಿ ಬೇಯಕ್ಕಿಟ್ಬಿಡಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಬೆಂದ ಮೇಲೆ ತಟ್ಟೆಗೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಕಾಯಿ ಹಾಲು ಮಾಡಿಕೊಂಡು ತಿಂದ್ರಾಯಿತು. ನನ್ನ ಮಗಳಿಗೆ ಬಹಳ ಇಷ್ಟ ಸ್ವೀಟ್ ಅಂದರೆ. ತಿಂಡಿ ಎಲ್ಲ ಆದಮೇಲೆ ಸೈಕಲಲ್ಲಿ ಕರ್ಕೊಂಡು ಹೋಗಮ್ಮ ಅಂತಂದ್ಲು. ಸೈಕಲ್ನ ಕತೆ ನೋಡಿದರೆ ಧೂಳು ಹಿಡಿದು ಹೋಗಿತ್ತು. ಅದಕ್ಕೊಂಚೂರು ಸ್ನಾನ ಮಾಡಿಸಿ ರೆಡಿ ಮಾಡಿ ಹೊರಡು ಅನ್ನೋಷ್ಟರಲ್ಲಿ ರೋಡ್ ನೋಡಿದ್ರೆ ಮಳೆ ಬಂದು ಅಣಬೆ ಹುಟ್ಟಿ ಈ ರೀತಿ ಆಗಿ ಹೋಗಿತ್ತು. ಇನ್ನೊಂದು ದಾರಿಯಲ್ಲಿ ಕರ್ಕೊಂಡು ಹೋದೆ. ಆಮೇಲೆ ಮಳೆ ಬರೋ ಥರ ಇತ್ತು ಅಂತ ಬೇಗ ಮನೆಗೆ ಬಂದೆ. ಅಲ್ಲೊಬ್ಬ ಹುಡುಗ ಒಂದು ಸೈಕಲ್ಗೆ ಬ್ರೇಕು, ಸೀಟು, ಸ್ಟ್ಯಾಂಡು ಏನೂ ಇರಲಿಲ್ಲ. ಆದ್ರೂ ಅದನ್ನು ಹಿಡ್ಕೊಂಡು ಖುಷಿಯಾಗಿ ಓಡಿಸ್ತಾ ಇದ್ದ. ಬರುವಾಗ ಒಂದೆರಡು ಸಂಕ ಪುಷ್ಪ ಸಿಕ್ತು. ಅದನ್ನು ನೀಟಾಗಿ ತೊಳೆದು ಗ್ಲಾಸಿಗೆ ಹಾಕಿ ಬಿಸಿನೀರು ಸ್ವಲ್ಪ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಅದನ್ನು ಕುಡ್ದಾಯಿತು. ಯಾಕೋ ನಮ್ಮ ಕಡೆ ಮಳೆ ಬಿಡೋ ಥರ ಕಾಣಿಸ್ತಾ ಇರಲಿಲ್ಲ.
ಸಂಜೆ ಹೊತ್ತಿಗೂ ಮಳೆ ಮತ್ತೆ ಶುರುವಾಯಿತು. ನೋಡುಗರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.